ಆಚರಿಸುವುದು ಹಾಗೂ ದೇಶದ ತ್ಯಾಗ ಬಲಿದಾನದ ಬಗ್ಗೆ ನಮ್ಮ ಯುವ ನವ ಪೀಳಿಗೆಗೆ ಸಾರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇಂದು ನಾವು ಆರಿಸುವ ತ್ರಿವರ್ಣ ಧ್ವಜ ಕೇವಲ ಬಣ್ಣಗಳ ಚೌಕಟ್ಟಷ್ಟೇ ಅಲ್ಲ, ಅದು ಲಕ್ಷಾಂತರ ಹೋರಾಟಗಾರರ ತ್ಯಾಗದ ಹಾಗೂ ಬಲಿದಾನದ ಪವಿತ್ರವಾದ ಚಿಹ್ನೆ. ಮಕ್ಕಳೇ, ನಮಗೆ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಸಿಕ್ಕಿಲ್ಲ. ಡಚ್ಚರು, ಫ್ರೆಂಚರು ಹಾಗೂ ಪೋರ್ಚುಗೀಸರು, ಇಂಗ್ಲಿಷರು ಅವರ ದಬ್ಬಾಳಿಕೆ ವಿರುದ್ಧ ಹೋರಾಟ ಮಾಡಿ ನಮಗೆ ಸಿಕ್ಕಂತ ಸ್ವಾತಂತ್ರ್ಯವಿದು. ಈ ಒಂದು ಸ್ವಾತಂತ್ರ್ಯ ಸಂಘರ್ಷದಲ್ಲಿ ಅನೇಕರು ತಮ್ಮ ಜೀವನವನ್ನೇ ತೆತ್ತಿದ್ದಾರೆ. ಕೆಲವರು ಇವರ ಬಂದೂಕಿಗೆ ಎದೆ ನೀಡಿದರೆ, ಇನ್ನು ಕೆಲವರು ಕತ್ತಲೆಯ ಕಾರಾಗೃಹದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅಷ್ಟೇ ಅಲ್ಲದೆ, ಈ ದಿನ ವಿಶೇಷವಾಗಿ ನಮ್ಮ ಭಾಗದ thirthahalli ಯ ಹೋರಾಟಗಾರರಾದ ಶ್ರೀ ಶಾಂತವೇರಿ ಗೋಪಾಲಗೌಡರು, ಕಡಿದಾಲ್ ಮಂಜಪ್ಪನವರು, ಮೇಘವಳ್ಳಿಯ ಶೇಷಾದ್ರಿ ಹೆಗಡೆಯವರು ಹಾಗೂ ಕಿಟ್ಟಪ್ಪ ಮಾಸ್ಟರ್ ಅವರು ಹಾಗೂ ಭಾಸ್ಕರಾಚಾರ್ಯರವನ್ನು ನೆನಪಿಸಲೇಕೊಳ್ಳಬೇಕಾದ ಅದ್ಭುತ ದಿನ ಇದು. ಹಾಗೂ ಮಕ್ಕಳೇ, ಸನ್ ಸಾವಿರದ ಒಂಬೈನೂರ ನಲವತ್ತೇಳರ ಭಾರತಕ್ಕೂ ಎರಡ್ ಸಾವಿರದ ಇಪ್ಪತ್ತೈದನೇ ಭಾರತಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಇಂದು ನಮ್ಮ ಭಾರತ ಕ್ರೀಡೆ, ಶಿಕ್ಷಣ, ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಆರ್ಥಿಕತೆ, ಸುರಕ್ಷತೆ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಗರ್ವದಿಂದ ಇರಬೇಕು. ಹಾಗೂ ಮಕ್ಕಳೇ, ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತ ಒಂಬತ್ತು ವರ್ಷಗಳು ಕಳೆದಿವೆ. ಈ ಆಚರಣೆಯು ಕೇವಲ ಒಂದು ಆಚರಣೆಗಷ್ಟೇ ಸೀಮಿತವಾಗದೆ, ಕೇವಲ ಆಗಸ್ಟ್ ಮಾಹೆಗೆ ಅಷ್ಟೇ ಸೀಮಿತವಾಗದೆ, ಕೇವಲ ಒಂದು ಸೋಷಿಯಲ್ ಮೀಡಿಯಾಗಳಿಗೆ ಅಷ್ಟೇ ಸೀಮಿತವಾಗದೆ, ನಮ್ಮ ದೇಶ ಹಾಗೂ ನನ್ನ ದೇಶ ಎಂಬುವ ಆತ್ಮಾಭಿಮಾನ ಹಾಗೂ ದೇಶಾಭಿಮಾನ ನಮ್ಮೆಲ್ಲರಲ್ಲೂ ಕೂಡ ಇರಬೇಕು. ಇಂದು ಬಹುಮುಖ್ಯವಾಗಿ ನಮ್ಮ ಭಾರತಕ್ಕೆ ಹೊರ ದೇಶದಿಂದ ಆಗುವಂತಹ ಭಯೋತ್ಪಾದನೆಗಿಂತ ನಮ್ಮ ದೇಶದಲ್ಲಿ ನಮ್ಮ ಒಳಗಡೆ ಆಗುವಂತಹ ಜಾತಿ, ಧರ್ಮ, ಕುಲ, ಮತ, ಭೇದ, ವರ್ಣ ಹಾಗೂ ಬಣ್ಣಗಳಿಂದ ದೇಶವನ್ನು ಒಡೆಯುವಂತಹ ಪ್ರಯತ್ನವನ್ನು ಕಡಾಖಂಡಿತವಾಗಿ ಖಂಡಿಸಲೇಬೇಕು. ಈ ದಿನ ನಾವು ಈ ಒಂದು ಸ್ವಾತಂತ್ರ್ಯ ಆಚರಣೆಯನ್ನು ತುಂಬಾ ಅರ್ಥಪೂರ್ಣವಾಗಿ ಆಚರಿಸಬೇಕಾಗ್ತಿದೆ. ಯಾಕಂದರೆ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡದೇ ಇದ್ದರೆ ಈ ಆಚರಣೆಗೆ ಅರ್ಥವಿಲ್ಲ. ನಮ್ಮ ಮನೆಯ ಮಕ್ಕಳಿಗೆ ಅಜ್ಞಾನ, ಅಸಮಾನತೆ, ಅದೇ ಅಸಮಾನತೆಯ ಬೀಜವನ್ನು ಬಿತ್ತಿದರೆ ಈ ಒಂದು ಆಚರಣೆಗೆ ಅರ್ಥವಿರುವುದಿಲ್ಲ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಶಿಶು ಶೋಷಣೆ, ಬಾಲ್ಯ ವಿವಾಹಗಳು ಹಾಗೂ ಮಹಿಳಾ ಶೋಷಣೆಗಳ ಆದಲ್ಲಿ, ಆ ಪ್ರಕರಣಗಳು ಹೆಚ್ಚಾದಲ್ಲಿ ಈ ಒಂದು ಆಚರಣೆಗೆ ಅರ್ಥವಿರುವುದಿಲ್ಲ. ಆದ್ದರಿಂದ ಯಾವಾಗ ನಾವೆಲ್ಲರೂ ಕೂಡ ಜಾತಿ, ಧರ್ಮ, ಮತ, ಭೇದ, ಪಂಥ, ಅಸಮಾನತೆ, ಅಸ್ಪಷ್ಟತೆ ಹಾಗೂ ಅಜ್ಞಾನವನ್ನು ಬದಿಗಿಟ್ಟು ಒಂದು ಸದೃಢ ದೇಶವನ್ನು ಕಟ್ಟುತ್ತೀವೋ ಆ ದಿನ ಈ ಒಂದು ಸ್ವಾತಂತ್ರ್ಯ ಆಚರಣೆಗೆ ಒಂದು ಅರ್ಥಗರ್ಭಿತವಾಗ್ತದೆ. ಇಷ್ಟನ್ನು ಹೇಳುತ್ತಾ ಮುಂದಿನ ದಿನಗಳಲ್ಲಿ ನಮಗೆ ಬುದ್ಧ, ಬಸವಣ್ಣ ಹಾಗೂ ಅಂಬೇಡ್ಕರ್ ಅವರ ಮಾರ್ಗದರ್ಶನ ಹಾಗೂ ಅವರ ಚಿಂತನೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಸರ್ವರಿಗೂ, ಸರ್ವ ದೇಶಾನುವರ್ತಿಯವರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.